ಇಲ್ಲಿ ತಾಲೂಕಿನಾಗ ರುದ್ರಪ್ಪ ಲಮಾಣಿ ಅವ್ರು ಹೆಂಗ್ ಕೆಲಸ ಮಾಡ್ತಾರಂತ, ಜನರ ಜೊತೆ ಹೆಂಗಿರ್ತಾರಂತ?
ಚಲೋ ಅದಾರ.
ಚಲೋ ಮಾಡ್ತಾರ ಕೆಲಸ.
ಚಲೋ ಚಲೋ ಮಾಡ್ತಾರ.
ಮತ್ತೊಮ್ಮೆ ಎಲೆಕ್ಷನ್ ಇದ್ರೆ ಗೆದ್ದು ಬರ್ತಾರ ಹಾಗಾದ್ರ?
ಬರ್ತಾರ್ರಿ ಮಹಿಳೆಯರಿಗೆ ಮತ್ತೆ ಎಲ್ಲ ಸಹಾಯ ಮಾಡ್ಯಾರ ಮತ್ತೆ.
ನಾವು ಕಾಂಗ್ರೆಸ್ ಸರ್ಕಾರದರ.
ಕಾಂಗ್ರೆಸ್ ಸರ್ಕಾರದವ್ರ.
ಕಾಂಗ್ರೆಸ್ ಸರ್ಕಾರದರ.
ರುದ್ರಪ್ಪ ಲಮಾಣಿ ಅವ್ರು ಗೊತ್ತಾ?
ಹಾ, ಗೊತ್ತ್ರಿ.
ಕೆಲಸ ನಡೆಸಿದಾರಲ್ಲ, ಹೆಂಗೆ ಮನುಷ್ಯ ಇಲ್ಲಿ ಹಾವೇರಿಯಲ್ಲಿ?
ನಡೆಸ್ತಾರ್ರಿ ಕೆಲಸ. ಏನ್ರಿ, ಎಲ್ಲ ಚಲೋ ರೀ, ಚಲೋ ಅದ.
ಚಲೋ ಅದಾರ. ಅಲ್ಲ, ಈಗ ಮಂತ್ರಿ ಆಗ್ಬೇಕಂತ ಏನೋ ರುದ್ರಪ್ಪ ಲಮಾಣಿ ಅವರು ಮಂತ್ರಿ ಆದ್ರೆ ಹೆಂಗಂತ?
ಏ ಚಲೋನಪ್ಪ, ಮತ್ತಷ್ಟು ಚಲೋ ನಮ್ಗೆ.
ಮುಂದಿನ ಸಲ ಎಲೆಕ್ಷನ್ ನಿಂತ್ರ ಮತ್ತೆ ಗೆದ್ದು ಬರ್ತಾರ?
ಹಾಂ, ಗೆದ್ದು ಬರ್ತಾರೆ.
ವೀಕ್ಷಕರು, ನಾನಿದೀಗ ಹಾವೇರಿಯ KSRTC bus ನಿಲ್ದಾಣದಲ್ಲಿದ್ದೇನೆ. ರುದ್ರಪ್ಪ ಲಮಾಣಿಯ ಜನಪ್ರಿಯ ಶಾಸಕರಾಗಿ ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರ ಅಭಿವೃದ್ಧಿ ಪರ ಕೆಲಸಗಳು ಹೇಗೆ ನಡೀತಾ ಇದೆ, ಅವರ ಸರ್ಕಾರದ ಗ್ಯಾರಂಟಿಗಳು ಯಾವ ರೀತಿ ವರ್ಕ್ ಆಗ್ತಾ ಇದೆ, ಎಲ್ಲದ್ರ ಬಗ್ಗೆ ಮಾತಾಡ್ಲಿಕ್ಕೆ ನಮ್ಮ ಜೊತೆಗೆ ಕೆಲವೊಂದಿಷ್ಟು ಮಹಿಳೆಯರಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಅಮ್ಮ ನಮಸ್ಕಾರ. ರುದ್ರಪ್ಪ ಲಮಾಣಿ ಅವರು ತಮ್ಮ ಭಾಗದ ಶಾಸಕರು.
ಹ್ಞೂ,
ಹೆಂಗೆ ಕೆಲಸ ಹೆಂಗೆ ನಡ್ಸ್ಯಾರಂತ?
ಚಲೋ ಮಾಡ್ಯಾರ, ಚಲೋ.
ಚಲೋ ನಡ್ಸ್ಯಾರ. ನಿಮ್ಗೆಲ್ಲ ಫ್ರೀ ಮಾಡಿಬಿಟ್ಟಿದ್ದಾರೆ ಫುಲ್.
ಆಧಾರ್ ಕಾರ್ಡಿಂದ ಅಷ್ಟೇ ಫ್ರೀ ಅಲ್ರಿ, ಎಲ್ಲ 4 5 ಇದನ್ನ ಐಟಮ್ನ ಫ್ರೀ ಮಾಡ್ಯಾರ. ಮತ್ತು ಬಡವ್ರಿಗೆ ಇದಾಗೈತಿ, ಚಲೋ ಆಗೈತಿ.
ಇಲ್ಲಿ ತಾಲೂಕಿನಾಗ ರುದ್ರಪ್ಪ ಲಮಾಣಿ ಅವ್ರು ಹೆಂಗ್ ಕೆಲಸ ಮಾಡ್ತಾರಂತ, ಜನರ ಜೊತೆ ಹೆಂಗಿರ್ತಾರಂತ?
ಚಲೋ ಅದಾರ ರೀ, ಚಲೋ ಚಲೋ ಮಾಡ್ತಾರೆ.
ಚಲೋ ಮಾಡ್ತಾರ ಕೆಲಸ. ಮತ್ತೊಮ್ಮೆ ಎಲೆಕ್ಷನ್ ಇದ್ರೆ ಗೆದ್ದು ಬರ್ತಾರ ಹಾಗಾದ್ರ?
ಬರ್ತಾರ್ರಿ ಮಹಿಳೆಯರಿಗೆ ಮತ್ತೆ ಎಲ್ಲ ಸಹಾಯ ಮಾಡ್ಯಾರ ಮತ್ತೆ ಇನ್ನು ಮತ್ತೆ.
ಓಕೆ, ಸಾಕಷ್ಟು ಸಂಖ್ಯೆಯ ಮಹಿಳೆಯರನ್ನ ಮಾತಾಡಿಸಿದಾಗ ಪ್ರಿಯ ವೀಕ್ಷಕರೇ, ಫ್ರೀ ಬಸ್ ಬಗ್ಗೆ ತುಂಬಾ ಮಾತನ್ನ ಎತ್ತಿದ್ದಾರೆ. ಇನ್ನೊಂದಿಷ್ಟು ಜನಸಂಖ್ಯೆ ಕೂಡ ಇಲ್ಲಿ ಕೂತಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಕೇಳ್ಕೊಳ್ಳೋಣ. ಅಮ್ಮ ನಮಸ್ಕಾರ. ಅಮ್ಮ,
ನಮಸ್ತೆ.
ರುದ್ರಪ್ಪ ಲಮಾಣಿ ಅವರು ತಮ್ಮ ಭಾಗದ MLA ಇದ್ದಾರೆ.
ಹ್ಞೂ ರೀ.
ಕೆಲಸ ಹೆಂಗ್ ನಡೆಸಿದಾರೆ ಎಲ್ಲ ಅಂತ?
ಚಲೋ ನಡ್ಸತ್ತಾರ, ಚಲೋ ನಡ್ಸ.
ಚಲೋ ನಡೆಸ್ಯಾರ. ಓಕೆ, ಇನ್ನು ಏನೇನು ಕೆಲಸಗಾರ ಆಗ್ಬೇಕಂತ?
ಸ್ವಚ್ಛತೆ ಅಂಕ ಮಾಡ್ಸಕಚ್ಚಾರಿ, ಇನ್ನೂ ಅನುಕೂಲ ಮಾಡಿಕೊಟ್ಟಾರಿ. ಮತ್ತು ಇನ್ನೇನು ಬೇಕು ರೀ ನಮಗೆ?
ನಿಮ್ಗೆ 2-2 ಸಾವಿರ ರೂಪಾಯಿ ಕೊಡ್ತಾರ, ಫ್ರೀ ಬಸ್ ಮಾಡ್ಯಾರ, ಗೃಹ ಜ್ಯೋತಿ ಬರುತ್ತೆ,
ಬರ್ತ. ಮತ್ತು ಇನ್ನೇನು ಬೇಕು ರೀ?
ಎಲ್ಲ ಸಿಗುತ್ತೆ.
ಹೆಣ್ಮಕ್ಳಿಗೆಲ್ಲ ಸೌಲಭ್ಯ ಸಿಗತ್ತಾವ ರೀ.
ಮುಂದಿನ ಬಾರಿ ಮತ್ತೆ ರುದ್ರಪ್ಪ ಲಮಾಣಿ ಅವ್ರು ಗೆದ್ದು ಬರ್ತಾರೆ ಹಾಗಾದ್ರೆ ಈ ಹಾವೇರಿ ವಿಧಾನಸಭಾ ಕ್ಷೇತ್ರಕ್ಕೆ?
ಬಂದ್ರೆ ಚಲೋನೇ ಅಲ್ರಿ, ಚಲೋ ರೀ. ಎಲ್ಲ ಕೆಲಸ ಮಾಡ್ಕೊಡತ್ತಾರ ಅನ್ಬೇಕು, ಮತ್ತು ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ.
ಅವ್ರಿಗೆ ಸಪೋರ್ಟ್ ಮಾಡ್ತೀರಿ.
ಹೌದು ರೀ.
ಓಕೆ, ಇದಿಷ್ಟು ಮಾತುಗಳು ಪ್ರಿಯ ವೀಕ್ಷಕರು. ಇನ್ನೂ ಸಾಕಷ್ಟು ಸಂಖ್ಯೆ ಜನರು ಇದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ರುದ್ರಪ್ಪ ಲಮಾಣಿ ಅವರು ಕೆಲಸ ಹೇಗೆ ನಡೆಸಿದ್ದಾರೆ ಕ್ಷೇತ್ರದಲ್ಲಿ?
ಚಲೋ ನಡ್ಸ್ಯಾರ.
ರೋಡ್ ಆಗಲಿ, ರಸ್ತೆ ಆಗಲಿ, ಗುಂಡಿಗಳನ್ನ ಮುಚ್ಚೋದಾಗ್ಲಿ, ಶೌಚಾಲಯ ಕ್ಲೀನ್ ಮಾಡೋದಾಗ್ಲಿ, ಬಸ್ಗಳನ್ನ ಬಿಡೋದಾಗ್ಲಿ, ಇದ್ರ ಬಗ್ಗೆ?
ಎಲ್ಲ ಚಲೋ ನಡ್ಸ್ಯಾರ, ಕರೆಕ್ಟ್ ಐತಿ.
ಆ ವೀಕ್ಷಕರೇ, ಕೆಲವೊಂದಿಷ್ಟು ಶಾಲಾ ಮಕ್ಕಳು ಕೂಡ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಇಡೀ ಹಾವೇರಿಯ ಬಸ್ ನಿಲ್ದಾಣ ಜನಜಂಗುಳಿಯಿಂದ ಕೂಡಿರುವಂತದ್ದು ತಾವು ಈ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಎಲ್ಲಿ ನೋಡಿದ್ರು ಕೂಡ ಮಹಿಳೆಯರ ಸಂಖ್ಯೆ ಹೆಚ್ಚಿ ಕಾಣ್ತಾ ಇದೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ತಂದಿರುವಂತಹ ಫ್ರೀ ಬಸ್ ಯೋಜನೆಯಿಂದ ಇಡೀ ಹಾವೇರಿಯ ಇವತ್ತಿನ ಬಸ್ ನಿಲ್ದಾಣ ಮಹಿಳೆಯರಿಂದ ಕೂಡಿರುವಂತದ್ದು ಎನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತೇನೆ. ಈ ಕ್ಷೇತ್ರದ MLA Rudrappa Lamani ಅವರಿದ್ದಾರೆ, ಏನ್ ಕೆಲಸ ನಡೆಸಿದ್ದಾರೆ ಅಂತ?
ನಾ ಏನ್ ಹೇಳ್ಬೇಕಪ್ಪ, ನಮ್ಮ ಮನೆ
ಗೊತ್ತಲ್ಲ ಮೇಡಮ್, ಓಟ್ ಹಾಕಿರ್ತೀರಾ, ಅವ್ರ ಓಟ್ ಹಾಕಿ ಗೆಲ್ಸಿರ್ತೀರಾ, ಅವ್ರ ಬಗ್ಗೆ ಕೆಲಸ ಮಾಡ್ಯಾರ.
ಗೊತ್ತಾಯ್ತು ಬಿಡ್ರಿ, ಮಾಡ್ಯಾರ ಕೆಲಸ ಅವ್ರು.
ಅಲ್ಲ, 2,000-2,000 ರೂಪಾಯಿ ಸಿಗುತ್ತೆ ಮೇಡಮ್ ಮನೇಲಿ?
ಹಾ, ಸಿಗ್ತೈತ್ರಿ. ನಮ್ಮ ಅಕೌಂಟ್ಗೆ ಬರ್ತೈತ್ರಿ ಅದು.
ನಿಮ್ಮ ಅಕೌಂಟಿಗೆ ಬರ್ತದೆ, ತಿಂಗಳ ತಿಂಗಳ ಬರುತ್ತೆ?
ತಿಂಗಳ ತಿಂಗಳ ಬರ್ತೈತ್ರಿ, ಸರಿಯಾಗಿ ಬರ್ತೈತಿ.
ಬಟ್ ಸಿದ್ದರಾಮಯ್ಯ ಸರ್ಕಾರ ಒಳ್ಳೇದ್ ಮಾಡಿದೆ ಅಂದಾಗ.
ಹಾ, ಒಳ್ಳೇದ್ ಮಾಡೋದ್ರಿ.
ಅಮ್ಮ, ಏನ್ ಹೇಳ್ತೀರಮ್ಮ?
ಏನ್ ಹೇಳೋದಿಲ್ರಿಪ್ಪ. ಎಲ್ಲ ನೀವ ಹೇಳ್ಬೇಕ.
ಕಾಂಗ್ರೆಸ್ ಸರ್ಕಾರ ಬಗ್ಗೆ?
ನಾವು ಕಾಂಗ್ರೆಸ್ ಸರ್ಕಾರದರ.
ಕಾಂಗ್ರೆಸ್ ಸರ್ಕಾರದವ್ರ.
ಕಾಂಗ್ರೆಸ್ ಸರ್ಕಾರದರ.
Rudrappa Lamani ಅವ್ರು ಗೊತ್ತಾ?
ಹಾ, ಗೊತ್ತ್ರಿ.
ಕೆಲಸ ನಡೆಸಿದಾರಲ್ಲ?
ನಡೆಸ್ತಾರ್ರಿ ಕೆಲಸ.
ಹೆಂಗೆ ಮನುಷ್ಯ ಇಲ್ಲಿ ಹಾವೇರಿಯಲ್ಲಿ?
ಎಲ್ಲ ಚಲೋ ರೀ.
ಚಲೋ ಅದ.
ಚಲೋ ಅದಾರ್ರಿ.
ಎಲ್ರು ಜನರ ಜೊತೆಗೆ ಇರ್ತಾರ?
ಹಾ, ಜನರ ಜೊತೆಗೆ ಕೆಲಸ ಮಾಡಿಸ್ತಾರ್ರಿ.
ಕೆಲಸ ಮಾಡ್ತಾರ? ಅಮ್ಮ, ಏನ್ ಹೇಳ್ತೀಯ?
ನಾವೇನ್ ಹೇಳಿದ್ರಿ, ನೀವ್ ಇವರೆಲ್ಲ ಏನ್ ಹೇಳ್ತಾರ ಅದ ಹೇಳ್ತಾರ. ನಾವು ಬೆಂಗಳೂರವ್ರಲ್ರಿ ನೀವು?
ಏನ್ರ ಒಂದ್ ಹೇಳ್ಬೇಕಲ್ಲ.
ಬೆಂಗಳೂರವ್ರ.
ಅಲ್ಲ ಮೇಡಮ್, ಅಮ್ಮ, 2,000-2,000 ರೂಪಾಯಿ ಸಿಗುತ್ತಾ, ಫ್ರೀ ಬಸ್ ಇರುತ್ತಾ, ರುದ್ರಪ್ಪ ಲಮಾಣಿ ಒಳ್ಳೆ ಕೆಲಸ
ಒಳ್ಳೆ ಮಾಡ್ಯಾರ ಬಿಡ್ರಿ, ಕೆಲಸ ಮಾಡ್ಯಾರ. ನಾವು ಕಾಂಗ್ರೆಸ್ ಕಡೆನ ಮಾಡೋದ.
ಯಾವ್ರು ನಿಮ್ದು?
ಬೆಂಗಳೂರು.
ಬೆಂಗಳೂರು.
ಇದು ಬಾಲಣ್ಣರ್ ಸಿದ್ದಣ್ಣಾರ ನಮ್ಮ ಮನೆಯವ್ರ ಎಲ್ಲ ಅಲ್ಲೇ.
ಅಲ್ಲೇನಾ? ಇಲ್ಲ, ಅಜ್ಜಾರ್ ನಮ್ ಜೊತೆಗೆ ಒಬ್ರು ಹಿರಿಯರು ಕೂಡ ಇದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಿರಿಯರ್ ನಮಸ್ಕಾರ. ಯಾವ್ರು ತಮ್ದು?
ಕಂಡ್ರಳ್ಳಿ.
ಏನ್ರ ಹೇಳಿ, ರುದ್ರಪ್ಪ ಲಮಾಣಿ ಅವ್ರು ಗೊತ್ತಲ್ಲ?
ಅದ ಊರು.
ಎಲ್ಲ ಕೆಲಸ ಹೆಂಗ್ ನಡ್ಸ್ಯಾರ? ಭರ್ಜರಿ ನಡ್ಸ್ಯಾರ ಅಂತ ನಾನು ಹಳ್ಳಿಯಾಗೆಲ್ಲ ಅಡ್ಡಾಡಿದ್ದು ಇಷ್ಟೊತ್ತನ.
ನಡ್ಸ್ಯಾರ ನಡ್ಸ್ಯಾರ.
ನಡ್ಸ್ಯಾರ, ಏನೇನ್ ನಡ್ಸ್ಯಾರ ಅಂತ?
ಏ, ಕಾಮಗಿರಿ ಏನದ ಅಷ್ಟು ಮಾಡ್ಕೊಂತ ಬರಕತ್ತಾರ.
ಎಲ್ಲ ಕಾಮಗಾರಿಗಳು ಮಾಡ್ತಾರ?
ಹಾಂ.
ನಿಮ್ಮ ಹೆಣ್ಮಕ್ಳಿಗೆ 2,000 ಬರ್ತಾ? ಬರ್ತಾ, ತಿಂಗಳ ತಿಂಗಳ ಬರ್ತಾ?
ಹಾಂ, ತಿಂಗಳ ತಿಂಗಳ.
Rudrappa Lamani ಅವ್ರನ್ನ ಭೇಟಿ ಆಗಿದ್ದೀರಾ?
ಏ, ಅಗದೇ ಇದು.
ಭಾಳ ಹತ್ಗಡೆ ನಿಮಗ.
ನಮ್ಮ ಊರಿಗೆ ಹೋಗಿ ಅವ್ರು ಅವ್ರ ಊರಿಗೆ ಹೋಗ್ಬೇಕು.
ಹೌದಾ?
ಕರೂರವ್ರು ನಾವು.
ಕರೂರು. ಹೆಂಗ ಚಲೋ ಮಾತಾಡಿಸ್ತಾರ ರುದ್ರಪ್ಪರು? ಏನಂತಾರೆ ನಿಮಗ ಮಾತಾಡ ಹೋದ ತಕ್ಷಣ?
ಏ, ಬರ್ರಿ ಸ್ವಾಮ್ಯಾರ ಅಂತ.
ಬರೀ ಸ್ವಾಮಿಯರ್ ಅಂತಾರ. ಮತ್ತೇನು ಕೆಲ್ಸದ ಬಗ್ಗೆ ಮಾತಾಡಿರ್ಬೇಕಲ್ಲ, ಹಿಂಗೆ ಚಲೋ ನಡ್ಸಿನಿ ಎಲ್ಲ ಅಂತ.
ಅಂಥವೆಲ್ಲ ಏನು ಮಾತಾಡಿಲ್ಲ ಅವ್ರ ಕೂಟ ನಾವು. ನಮ್ದೊಂದು ಕೆಲಸ ಮಾಡಿಕೊಟ್ಟಿದ್ರು, ಸರಿ, ಓಕೆ.
ಏನ್ ಏನ್ ನಡ್ಸಿ ಏನ್ ಮಾಡಿಕೊಟ್ಟಿದ್ರಂತ?
ಅದೇ ಒಂದು ಅಂಗನವಾಡಿ ಕೆಲಸ ಮಾಡಿಕೊಟ್ರು.
ಅಂಗನವಾಡಿ ಕೆಲ್ಸನ? ಊರ ಅಭಿವೃದ್ಧಿ ಎಲ್ಲ ಚಲೋ ಆಗ್ಯಾವಲ್ಲ?
ಹಾಗ್ಯಾವ.
ಮಸ್ತ್ ಆಗ್ಯಾವ. ಬಾಳ ಸಜ್ಜನಿಕೆ ಮನುಷ್ಯ, ಎಲ್ರ ಜೊತೆ ಬಾಳ ಚಂದ ಮಾತಾಡ್ತಾರ.
ಏ, ಅಗದಿ ಫ್ರೀ ಆಗಿ ಮಾತಾಡ.
ಮಾತಾಡ್ತಾರ. ಅಲ್ಲ, ಈಗ ಮಂತ್ರಿ ಆಗ್ಬೇಕಂತ ಏನೋ ರುದ್ರಪ್ಪ ಲಮಾಣಿ ಅವರು ಮಂತ್ರಿ ಆದ್ರೆ ಹೆಂಗಂತ?
ಏ, ಚಲೋನಪ್ಪ, ಮಾತಾಡ ಚಲೋ ನಮಗೆ. ಆಗ್ಲಿ ಆಗ್ಲಿ.
ಮುಂದಿನ ಸಲ ಎಲೆಕ್ಷನ್ ನಿಂತ್ರ ಮತ್ತೆ ಗೆದ್ದು ಬರ್ತಾರ?
ಹಾ, ಗೆದ್ದು ಬರ್ತಾರ.
ಸರ್ ನಮಸ್ಕಾರ. MLA Rudrappa Lamani ಅವರು ಗೊತ್ತಲ್ಲ? ಏನೇನ್ ಕೆಲಸ ನಡ್ಸ್ಯಾರ ಅಂತ?
ಏನ್ ನಾವೇನು ಹೇಳ್ರಿ, ಅಲ್ಲ ಗುರ್ತು ಅಂತಂದ್ರೆ ಏನ್ ನಾವು.
ಕೆಲಸ ಹೆಂಗ್ ಚಲೋ ನಡ್ಸ್ಯಾರ? ಅಜ್ಜಿ, ರುದ್ರಪ್ಪ ಲಮಾಣಿ ಅವ್ರದ್ದು ಕೆಲಸ ಹೆಂಗ್ ನಡ್ಸಿದಾರೆ ಕ್ಷೇತ್ರದಲ್ಲಿ?
ಏ, ಚಲೋ ನಡ್ಸ್ಯಾರ.
ನಿಮ್ಗೆ ಫ್ರೀ ಬಸ್ ಫುಲ್ 2,000-2,000 ರೂಪಾಯಿ.
ಹ್ಞೂ, ಎಲ್ಲ ತಿಂಗಳ ಬರ್ತೈತ್ರಿ.
ತಿಂಗಳ ಬರ್ತೈತೆ. ಒಟ್ಟ ತಿಂಗ್ಳಿಗೆ ತಿಂಗ್ಳಿಗೆ ಕಂಪಲ್ಸರಿ ಬಂದ ಬರ್ತದೆ.
ಬರ್ತೈತ್ರಿ.
ಇಲ್ಲಿ ಕೆಲಸ ಹೆಂಗ್ ನಡ್ಸಿದಾರೆ? ರೋಡ್ ಆಗ್ಲಿ, ಸ್ವಚ್ಛತೆ ಆಗ್ಲಿ ಎಲ್ಲ?
ಭಾಳ ಚಲೋ ನಡ್ದೈತ್ರಿ.
ಭಾಳ ಚಲೋ ನಡದೈತಿ.
ಅಜ್ಜಾರ್, ನಿಮ್ಗೆ 2000 ರೂಪಾಯಿ ಬರ್ತಾ?
ಬರ್ತೈತ್ರಿ.
ಬರುತ್ತೆ, ತಿಂಗಳ ತಿಂಗಳ ಬರುತ್ತಾ?
ತಿಂಗಳ ತಿಂಗಳ ಬರ್ತೈತಿ.
Rudrappa ಲಮಾಣಿ ಅವ್ರದ್ದು ಕೆಲಸ ಕಾರ್ಯಗಳು ಹೇಗ್ ನಡೀತಾ ಇದೆ ಅಂತ ಕ್ಷೇತ್ರದಾಗ?
ಸ್ವಲ್ಪ ಆಗ್ಯಾವ್ರಿ ಸರ, ಮಾಡ್ಸ್ಯಾರ್ರಿ, ಹಂಗೇನಿಲ್ಲ, ಕೆಲ್ಸಗಳು ಆಗ್ಯಾವ್ರಿ.
ನಾನು ಬಹಳ ಹಳ್ಳಿಗಳಿಗೆ ಹೋಗಿದ್ದಾರೆ, ತುಂಬಾ ಕೆಲಸ ಆಗಿದೆ. ಚರಂಡಿ ವ್ಯವಸ್ಥೆ ಆಗಲಿ, ಕುಡಿಯುವ ನೀರಿನ ವ್ಯವಸ್ಥೆ, ಕೆರೆಗಳನ್ನು ತುಂಬಿಸಿದ್ದಾರೆ, ಈ ಸರ್ ನಾನಾ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ ಅಂತ ಹೇಳ್ತಾರೆ.
ಅಲ್ಲ, ಆಗ್ಯಾವ್ರಿ, ನಾ ಹೇಳಿದ್ನಲ್ಲ, ಒಂದ್ ಸ್ವಲ್ಪ ಸ್ವಲ್ಪ ಆಗಿಲ್ಲ, ಆಗ್ಯಾವ್ರಿ. ಈ ಯೋಜನೆಗಳು ಬಂದಿಂದ ಸ್ವಲ್ಪ ಕಮ್ಮಿ ಆಗ್ಯಾವ್ರಿ. ಮಾಡ್ಯಾರ್ರಿ, ರುದ್ರಪ್ಪನವ್ರು ಮಾಡ್ಯಾರ್ರಿ.
ಓಕೆ ವೀಕ್ಷಕರು, ಮತ್ತೊಂದಿಷ್ಟು ಜನ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಅಣ್ಣಾರ, ಎಲ್ಲಿಂದ ಬಂದಿರೋದು ನೀವು?
ಸರ್, ನಾವು ನೆಗಳೂರು ಗುತ್ಲಾತಲ್ ಸರ.
ಓಕೆ, ನಿಮ್ಮ ಕ್ಷೇತ್ರದ ಶಾಸಕ ರುದ್ರಪ್ಪ ಲಮಾಣಿ ಅವ್ರು ಗೊತ್ತಲ್ಲ?
ಗೊತ್ತು ಸರ.
ಓಕೆ, ಕೆಲಸ ಕಾರ್ಯಗಳು ಹೇಗ್ ನಡೆಸಿದಾರಂತ?
ಕೆಲಸ ಕಾರ್ಯಗಳ ಅವ್ರ ಅನುದಾನಕ್ಕೆ ಎಷ್ಟು ಬಂದವು ಸರ, ಸಂಪೂರ್ಣವಾಗಿ ಮಾಡಿದಾರ ಸರ.
ಓಕೆ ಹಿರಿಯರ, ನೀವೇನ್ ಹೇಳ್ತೀರಿ?
ನಮ್ ಬರಲ್ರಿ.
ರುದ್ರಪ್ಪ ಲಮಾಣಿ ಅವ್ರು ಗೊತ್ತಲ್ಲ?
ಗೊತ್ತ.
ಮತ್ತೆ ಕೆಲಸ ಹೆಂಗ್ ನಡೆಸ್ತಾರೆ ಕ್ಷೇತ್ರದಲ್ಲಿ ಹಾವೇರಿಯಲ್ಲಿ?
ಚೆನ್ನಾಗಿ ಮಾಡಿದಾರೆ, ಮಾಡಿಲ್ಲ ಅನ್ನಂಗಿಲ್ಲ. ಅಕ್ಕಿ ಗಿಕ್ಕಿ ಕೊಡ್ತಾರ, ಎಲ್ಲ ಕೊಡಿಸ್ತಾರ, ಚೆನ್ನಾಗಿ ಮಾಡಿದಾರೆ.
ಬಹಳ ಸಜ್ಜನಿಕೆ ಮನುಷ್ಯ.
ಹೌದು, ಮಾಡ್ಯಾರ.
ಎಲ್ರನ್ನೂ ಒಟ್ಟಿಗೆ ಚೆನ್ನಾಗಿ ಕಾಣ್ತಾರೆ.
ಕಾಣ್ತಾರೆ ಕಾಣ್ತಾರೆ.
ಏನೇನ್ ಮಾಡಿದಾರೆ ಅಂತ ಕೆಲಸ?
ಕೆಲಸ ಮಾಡಿದಾರೆ, ರೋಡ್ ಗೀಡ್ ಆಗಿದಾವ್ರಿ, ರೇಷನ್ ಬರ್ತಾವು, ಎಲ್ಲ ಬರ್ತಾವು.
ಹಾಂ, ML Rudrappa Lamani ಅಣ್ಣ.
ಹೆಂಗ್ ಹೆಂಗ್ ನಡ್ಸ್ಯಾರ ಕೆಲಸ ಅಂತ?
ಅಣ್ಣ, ಈಗ ಸ್ವಲ್ಪ ಚೆನ್ನಾಗಿ ನಡೆಸ್ತಾರಣ್ಣ, ಹಂಗೇನಿಲ್ಲ.
ಸ್ವಲ್ಪ ಮೋಸ್ಟ್ ಸೀನಿಯರ್, ತುಂಬಾ ಸಜ್ಜನಿಕೆ ಮನುಷ್ಯ, ಕೆಲಸ ಒಳ್ಳೆ ಮಾಡಿದಾರೆ ಅಂತ ಕೇಳಿದೆ ನಾನು. ಇಡೀ ಹಳ್ಳಿ ಹಳ್ಳಿ ಅಡ್ಡಾಡಿದ್ದೀನಿ ಎಷ್ಟೊತ್ತು.
ಹಾಂ ಹಾಂ, ಮಾಡಿದಾರೆ ಮಾಡಿದಾರೆ, ಚೆನ್ನಾಗಿ ಮಾಡಿದಾರೆ.
ಏನೇನ್ ಮಾಡಿದಾರೆ ಕೆಲಸ?
ಯುವಕರಿಗೆಲ್ಲ ಪ್ರೋತ್ಸಾಹ ಕೊಡ್ತಾರಣ್ಣ. ಮೊನ್ನೆ DJ permission ಇದ್ದಿದ್ದಿಲ್ಲ, DJ permission ಕೊಟ್ರು.
DJ permission.
Full DJ permission.
ಹಾಕಿ ಕುಣ್ಬಿಟ್ರ ಹಾಕಿ.
ಹಾಂ, ಯಾಕಂದಿಲ್ಲ, ಡಿಜೆ ದೇವ್ರ ಎಲ್ಲ ನಾವು ಕೊಡ್ದಾರ.
ಓಕೆ, ನೆಕ್ಸ್ಟ್ ಮತ್ತೆ ಗ್ಯಾರಂಟಿ ಹೆಂಗ್ ಯೂಸ್ ಆಗ್ತಿದೆ ಅಂತ ನಿಮ್ ಕ್ಷೇತ್ರದಲ್ಲಿ?
ಇಲ್ಲ, ಚೆನ್ನಾಗಿ ನಡೆಸ್ತಾರಣ್ಣ. ಯಾಣೆ ಬಾರಿ ಆರಿಸಿ ಬಂದಾರ ಅವ್ರು, ಚೆನ್ನಾಗಿ ನಂಬಿಕೆ ಇದೆ.
ಈ ಮಂತ್ರಿ ಆದ್ರೆ ಇನ್ನಷ್ಟು ಆರಿಸಿ ಬರ್ತಾರಂತೀರಿ, ಮಂತ್ರಿ ಆಗ್ಬೇಕಂತೀರಾ?
ಮಂತ್ರಿ ಆದ್ರೆ ಇನ್ನೂ ಚೆನ್ನಾಗಿ ಆಗ್ಬೋದು, ಮಾಡಿಸ್ತಾರೆ, ಆರಿಸ್ಬೋದು.
ಮತ್ತೊಮ್ಮೆ ಎಲೆಕ್ಷನ್ ನಿಂತ್ರೆ ಗೆದ್ದು ಬರ್ತಾರ ರುದ್ರಪ್ಪ?
ಹಾಂ, ಗೆದ್ರ ಬರ್ತಾರ.
ಪ್ರತಿ ಹಳ್ಳಿಗಳಿಗಾಗ್ಲಿ ಸಿಟಿ ಆಗ್ಲಿ ಹೇಗ್ ಡೆವಲಪ್ ಆಗಿದೆ ಅಂತೆಲ್ಲ?
ಡೆವಲಪ್ಮೆಂಟ್ ಇದೆ ಅಣ್ಣ, ಬಸ್ ಸ್ಟ್ಯಾಂಡಿಂದ ಅವರ ಸರ್ಕಾರದಿಂದ ಡೆವಲಪ್ಮೆಂಟ್ ಆಗಿದೆ ಅಣ್ಣ. ಹಾಂ, ಚೆನ್ನಾಗಿದೆ.
ಒಳ್ಳೆ ಕೆಲಸ ಮಾಡ್ತಾರ, ಜನರೊಂದಿಗೆ ಒಳ್ಳೆ ಇರ್ತಾರ.
ಹಾಂ, ಆಯ್ತಾ.
ಭೇಟಿ ಆಗಕ್ ಹೋದವರಿಗೆ, ಚರ್ಚೆ ಮಾಡ್ಲಿಕ್ಕೆ ಹೋದವರಿಗೆ ಒಳ್ಳೆ
ಎಲ್ಲರಿಗೂ ಇದ್ದಾರೆ, ಎಲ್ಲರಿಗೂ ಇದ್ದಾರೆ. ಎಲ್ಲ ಬಸ್ ಸ್ಟ್ಯಾಂಡ್ ಇರೋ ಎಲ್ಲ ಸರ್ಕಲ್ ಇದೆ. ಬಸ್ ಸ್ಟ್ಯಾಂಡ್ ಸುಟ್ಟಿತ್ತಣ್ಣ ಒಂದು ಲಾಸ್ಟ್ ಟೈಮ್, ಅವರೇ ಸ್ವಲ್ಪ ಇದು ಮಾಡಿದ್ದಾರೆ.
ನಿಮ್ಮ ಸಣ್ಣ ಪುಟ್ಟ ಅಂಗಡಿ ವ್ಯಾಪಾರಸ್ಥರಿಗೆ ಕೂಡ ಹೇಗೆ?
ಹಾಂ, ಚೆನ್ನಾಗಿದೆ ಅಣ್ಣ.
ಚಲೋ ಕೆಲಸ ಮಾಡಿ.
ಬೆಳಗ್ಗೆ ಎಲ್ಲ ಸ್ವಲ್ಪ ಬಾಡಿಗೆ ರೇಟ್ ಕಮ್ಮಿ ಮಾಡಿದ್ದಾರೆ ಅಣ್ಣ. ಹಾಂ, ಮಾಡ್ಯಾರ ಮಾಡ್ಯಾರ.
ಎಲ್ಲ ಸಿಹಿ ಸಿಹಿ ಅನ್ನೋ ಒಟ್ಟಾಗ.
ಹಾಂ, ಸಿಹಿ ಸಿಹಿನ ಎಲ್ಲ.